ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನಮಗೆ ಸಂಕಷ್ಟಹರ ಚತುರ್ಥಿ ಅಂತ ಇವತ್ತಿನ ದಿವಸ ಪುಣ್ಯ ದಿನ ಅಂತ. ಒಂದು ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ, ಇನ್ನೊಂದು ಸಂಕಷ್ಟಹರ ಚತುರ್ಥಿ ಅಂತ. ಗುರು ಕಲ ಕಲಿಯುಗದಲ್ಲಿ ಒಂದು ಗುರುಗಳ ಆರಾಧನೆ, ಒಂದು ಗಣಪತಿಯ ಆರಾಧನೆ, ಒಂದು ದುರ್ಗೆಯ ಆರಾಧನೆ ತುಂಬಾ ವಿಶೇಷ. ಹಾಗಾಗಿ ಇವತ್ತಿನ ದಿವಸ ವಿಶೇಷವಾಗಿ ನಾವು ಕ್ಷೇತ್ರದಲ್ಲಿ ಆ ಒಂದು ಮಹಾಗಣಪತಿಯ ಆರಾಧನೆ, ಅಭಿಷೇಕ ಪೂರ್ವಕವಾಗಿ ಮಹಾಗಣಪತಿ ಆರಾಧನೆಯನ್ನು ಕೂಡ ನಾವು ನಡೆಸಿದ್ದೇವೆ. ನಮಗೆ ವಿಶೇಷವಾಗಿ ಜಾತಕದಲ್ಲಿ ಆ, ಲಗ್ನದಿಂದ ಎರಡನೇ ಮನೆಯಲ್ಲಿ ಕೇತು ಇದ್ದಾಗ ನಮಗೆ ದೋಷಗಳು ಬರುತ್ತೆ. ಅಂದ್ರೆ ನಮಗೆ ಫಿನಾನ್ಷಿಯಲ್ ಅಂದ್ರೆ ದುಡ್ಡಿಗೆ ಸಂಬಂಧಪಟ್ಟಂತಹ ದೋಷಗಳು ನಮಗೆ ಬರುತ್ತೆ, ಅಥವಾ ದುಡ್ಡು ನಿಲ್ತಾ ಇರಲ್ಲ. ಅದೆಲ್ಲ ಕೂಡ ನಮಗೆ ಪರಿಹಾರಕ್ಕಾಗಿ ವಿಶೇಷವಾಗಿ ಆ ಮಹಾಗಣ ಸಂಕಷ್ಟಹರ ಚತುರ್ಥಿ ದಿವಸ ಲಕ್ಷ್ಮಿ ಮತ್ತು ಮಹಾಗಣಪತಿಯನ್ನು ಆರಾಧನೆ ಮಾಡುವುದರ ಮೂಲಕವಾಗಿ, ಅಥವಾ ಮಹಾಗಣಪತಿ ಹೋಮ ಇರ್ಬೋದು, ಮಹಾಗಣಪತಿ ಆರಾಧನೆ ಇರ್ಬೋದು, ಆ ಒಂದು ಇಪ್ಪತ್ತೊಂದು ಗರಿಕೆಯಿಂದ ಗಣಪತಿಯನ್ನು ಆರಾಧನೆಯನ್ನು ಮಾಡುವುದರ ಮೂಲಕವಾಗಿ ನಮ್ಮ ಜೀವನದಲ್ಲಿ ಬರತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಿ ನಮಗೆ ಆ ಮಹಾಲಕ್ಷ್ಮಿಯ ಸ್ಥಿರತೆ ಮತ್ತೆ ಕೆಲಸ ಕಾರ್ಯಗಳಲ್ಲಿ ನಿರ್ವಿಘ್ನ ನಿರ್ವಿಘ್ನ ನಿರ್ವಿಘ್ನತೆಯನ್ನು ಮಹಾಗಣಪತಿಯು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಆ ಒಂದು ಇವತ್ತಿನ ದಿವಸ ಈ ಒಂದು ಕ್ಷೇತ್ರದಲ್ಲಿ ಮಹಾಗಣಪತಿ ಆರಾಧನೆ, ಮಹಾಗಣಪತಿ ಹೋಮವನ್ನು ಕೂಡ ನಾವು ನಡೆಸಿದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಿ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ನಿರ್ವಿಘ್ನತೆಯಿಂದ ಪರಿಸಮಾಪ್ತಿಯಾಗಿ ಆ ಒಂದು ಮಹಾಗಣಪತಿ ಪರಿಪೂರ್ಣ ಅನುಗ್ರಹ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.